ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಮೋದಿ ಸರ್ಕಾರ ಭಾರತದಲ್ಲಿ ವಾಸಿಸುವಂತಹ ಪಾಕಿಸ್ತಾನ ನಾಗರಿಕರ ವೀಸಾವನ್ನ ರದ್ದುಗೊಳಿಸಿದೆ. ಇನ್ನು ಅವರನ್ನ ಪಾಕ್ಗೆ ವಾಪಸ್ ಕಳುಹಿಸುವ ಪ್ರಯತ್ನವನ್ನ ಕೂಡ ನಡೆಸುತ್ತಿದೆ. ಅಂತೆಯೇ ಎಲ್ಲಾ ಪಾಕಿಸ್ತಾನದವರು ತಮ್ಮ ಪ್ರೀತಿ ಪಾತ್ರರನ್ನ ಬಿಟ್ಟು ತಮ್ಮ ತವರಿಗೆ ಮರಳಬೇಕಿದೆ. ಈಗಾಗಲೇ ಅನೇಕ ಪಾಕ್ದವರು ಹಿಂತಿರುಗಿದ್ದಾರೆ. ಇನ್ನು ಈ ಮಧ್ಯ ಸೀಮಾ ಹೈದರ್ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾನೆ ಇದೆ. ಆಕೆಯನ್ನು ಪಾಕಿಸ್ತಾನಕ್ಕೆ ವಾಪಸ್ ಕಳುಹಿಸಬೇಕೆಂಬ ಒತ್ತಾಯ ಜೋರಾಗಿ ಕೇಳಿಬರ್ತಿತ್ತು. ಆದರೆ ಸೀಮಾ ಹೈದರ್ ಅವರನ್ನ ಪಾಕಿಸ್ತಾನಕ್ಕೆ ಕಳಿಸುವ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಯಾಕಂದ್ರೆ ಭಾರತ ಸರ್ಕಾರ ಹೊಸ ಆದೇಶವನ್ನ ಸೀಮಾ ಹೈದರ್ಗಾಗಿ ಅನ್ವಯಿಸಿಲ್ಲ. ಯಾಕಂದ್ರೆ ಭಾರತಕ್ಕೆ ಅಕ್ರಮ ಪ್ರವೇಶ ಮಾಡಿದಂತಹ ಸೀಮಾನನ್ನ ಅರೆಸ್ಟ್ ಮಾಡಿದ್ರು. ಆ ಕಾರಣಕ್ಕಾಗಿ ಈ ಪ್ರಕರಣದ ವಿಚಾರಣೆ ಹಂತದಲ್ಲಿದೆ. ಹೀಗಾಗಿ ಆಕೆಯನ್ನ ಪಾಕಿಸ್ತಾನಕ್ಕೆ ಕಳುಹಿಸಲು ಅವಕಾಶ ಸದ್ಯಕ್ಕೆ ಇಲ್ಲ. ಇನ್ನು ಕೋರ್ಟ್ನ ಅಂತಿಮ ತೀರ್ಪು ಬರೋವರೆಗೂ ಆಕೆ ಭಾರತದಲ್ಲೇ ಇರಲಿದ್ದಾಳೆ ಎಂಬ ಮಾಹಿತಿ ಇದೀಗ ಹೊರಬಿದ್ದಿದೆ ನೋಡಿ.